ಏನಿವತ್ತು ಬಿಜೆಪಿ ಜೆಡಿಎಸ್ ಸಿದ್ದರಾಮಯ್ಯನವರ ವಿರುದ್ಧ ರಾಜಕೀಯ ಹುನ್ನಾರದ ಪಾದಯಾತ್ರೆಯನ್ನ ಮಾಡ್ತಾ ಇದೆ. ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ಅವರು ಜಾತಿವಾದಿಗಳು, ಕೋಮುವಾದಿಗಳು ಸೇರಿ ಮಾಡ್ತಾ ಇರುವಂತ ಪಾದಯಾತ್ರೆ ಇದು. ಸಿದ್ದರಾಮಯ್ಯವ್ರದ್ದು ಮೂಡ ಹಗರಣದಲ್ಲಿ ಯಾವುದೇ ತಪ್ಪಿಲ್ಲ ಅಂತೇಳಿ ಅವರು ದಾಖಲೆಗಳ ಸಮೇತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅಷ್ಟಾದ್ರೂ ಕೂಡ ರಾಜಕೀಯ ಹುನ್ನಾರದಿಂದ ಏನಾರ ಮಾಡಿ ಒಬ್ಬ ಅಹಿಂದ ನಾಯಕನನ್ನ ತೇಜೋವಧೆ ಮಾಡುವಂಥದ್ದು, ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸುವಂತ ಒಂದೇ ಒಂದು ಹುನ್ನಾರಕ್ಕೋಸ್ಕರ ಅವ್ರು ಪಾದಯಾತ್ರೆ ಮಾಡ್ತಿರೋದು. ಅದನ್ನ ಖಂಡಿಸಿ ಇವತ್ತು ಅಹಿಂದ ಸಮುದಾಯಗಳು ಇಡೀ ರಾಜ್ಯದಾದ್ಯಂತ ದಂಗೆ ಏಳ್ತವೆ. ಬಿಜೆಪಿ ಜೆಡಿಎಸ್ ನ ನಾಶ ಮಾಡುವಂತ ನಿಟ್ಟಿನಲ್ಲಿ ಈ ವರ್ಗಗಳು ನಿರ್ಧಾರ ತಗೋತವೆ. ಆ ನಿಟ್ಟಿನಲ್ಲಿ ಇನ್ನಾರು ಎಚ್ಚೆತ್ಕೋಬೇಕು. ನೀವು ಈ ಕೂಡಲೇ ಪಾದಯಾತ್ರೆ ನಿಲ್ಲಿಸಬೇಕು, ಸಿದ್ದರಾಮಯ್ಯ ವಿರುದ್ಧ ಮಾಡುವಂತ ಹುನ್ನಾರವನ್ನ ನಿಲ್ಲಿಸಬೇಕು ಅಂತೇಳಿ ನಾನು ಬಿಜೆಪಿ ಜೆಡಿಎಸ್ ನಾಯಕರಿಗೆ ಒಂದು ಒತ್ತಾಯನ ಮಾಡ್ತೇನೆ. ಭ್ರಷ್ಟಾಚಾರದ ಮಹಾಪಿತಾಮಹ ಅಂದ್ರೆ ವಿಜಯೇಂದ್ರ. ಯಾವ ಭ್ರಷ್ಟಾಚಾರ, ಯಾವ ನೈತಿಕತೆ ಇಟ್ಕೊಂಡು ವಿಜಯೇಂದ್ರ ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾರೆ? ಅವರೇ ಒಬ್ಬ ದೊಡ್ಡ ಭ್ರಷ್ಟ ವಿಜಯೇಂದ್ರ. ತಾಕತ್ತಿದ್ರೆ ಚರ್ಚೆಗೆ ಬರ್ರಿ ಅಂತ ಕರೆದಿದ್ದು ಮೈಸೂರಿನ ದಾಖಲೆ ಸಮೇತ, ಇವತ್ತುವರೆಗೂ ಚರ್ಚೆಗೆ ಬಂದಿಲ್ಲ. ಯಾವ ನೈತಿಕತೆ ಇದೆ ವಿಜಯೇಂದ್ರಂಗೆ ಸಿದ್ದರಾಮಯ್ಯ ವಿರುದ್ಧ ಮಾತಾಡ್ಲಿಕ್ಕೆ, ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ಲಿಕ್ಕೆ? ಅವನೇ ದೊಡ್ಡ ಭ್ರಷ್ಟ.
ಈ ಪ್ರತಿಭಟನೆ ರಾಜ್ಯಾದ್ಯಂತ ಏನಾದ್ರು ವ್ಯಾಪಕ?
ಖಂಡಿತ ಇವತ್ತಿನ ವ್ಯಾಪಿಸಿದೆ. ಇವತ್ತು ಮೈಸೂರಿನಲ್ಲಿ ಪ್ರಾರಂಭ ಆಗಿದೆ ಹಿಂದೆ ಹೋರಾಟ, ಇದು ಇಡೀ ರಾಜ್ಯದಾದ್ಯಂತ ಬುಗುಲೆ ಹೇಳುತ್ತೆ ಬಿಜೆಪಿ ಜೆಡಿಎಸ್ ವಿರುದ್ಧ.
ಈಗ ಒಂದ್ ಕಡೆ ಬೆಂಗಳೂರಿಂದ ಮೈಸೂರು ತನಕ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಸಹ ಆಗ್ತಾ ಇದೆ.
ಅದು ಖಂಡಿಸೇ ನಾವು ಮಾಡ್ತಾ ಇರೋದು. ಮತ್ತೆ ನಾವು ಐದು ಲಕ್ಷ ಜನ ಸೇರಿಸಿ ಮೈಸೂರಿನ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ಕೂಡ ಕಾಂಗ್ರೆಸ್ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಅವ್ರಿಗೆ ನಾವು ಬೆಂಬಲ ಕೊಡ್ತಾ ಇದ್ದೇವೆ. ಮತ್ತು ಒಂಬತ್ತನೇ ತಾರೀಕು ದೊಡ್ಡ ಬೃಹತ್ ಸಮಾವೇಶವನ್ನ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಎಲ್ಲಾ ಹಿಂದೆ ಸಂಘಟನೆಗಳ ಬೆಂಬಲದಿಂದ ನಡೀತಾ ಇದೆ. ಅವತ್ತು ಬಿಜೆಪಿ ಅವರಿಗೆ ತಕ್ಕ ಉತ್ತರವನ್ನ ಕೊಡ್ತೇವೆ. ಕೆ ಎ ಶಿವರಾಮ್ ಅಂತೇಳಿ ಅಹಿಂದ ಸಮುದಾಯದ ಅಧ್ಯಕ್ಷ. ತೇಜೋವಧೆ ಮಾಡುವಂಥದ್ದು, ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸುವಂತ ಒಂದೇ ಒಂದು ಹುನ್ನಾರಕ್ಕೋಸ್ಕರ ಅವ್ರು ಪಾದಯಾತ್ರೆ ಮಾಡ್ತಿರೋದು. ಅದನ್ನ ಖಂಡಿಸಿ ಇವತ್ತು ಅಹಿಂದ ಸಮುದಾಯಗಳು ಇಡೀ ರಾಜ್ಯದಾದ್ಯಂತ ದಂಗೆ ಏಳ್ತವೆ. ಬಿಜೆಪಿ ಜೆಡಿಎಸ್ ನ ನಾಶ ಮಾಡುವಂತ ನಿಟ್ಟಿನಲ್ಲಿ ಈ ವರ್ಗಗಳು ನಿರ್ಧಾರ ತಗೋತವೆ. ಆ ನಿಟ್ಟಿನಲ್ಲಿ ಇನ್ನಾರು ಎಚ್ಚೆತ್ಕೋಬೇಕು. ನೀವು ಈ ಕೂಡಲೇ ಪಾದಯಾತ್ರೆ ನಿಲ್ಲಿಸಬೇಕು, ಸಿದ್ದರಾಮಯ್ಯ ವಿರುದ್ಧ ಮಾಡುವಂತ ಹುನ್ನಾರವನ್ನ ನಿಲ್ಲಿಸಬೇಕು ಅಂತೇಳಿ ನಾನು ಬಿಜೆಪಿ ಜೆಡಿಎಸ್ ನಾಯಕರಿಗೆ ಒಂದು ಒತ್ತಾಯನ ಮಾಡ್ತೇನೆ. ಭ್ರಷ್ಟಾಚಾರದ ಮಹಾಪಿತಾಮಹ ಅಂದ್ರೆ ವಿಜಯೇಂದ್ರ. ಯಾವ ಭ್ರಷ್ಟಾಚಾರ, ಯಾವ ನೈತಿಕತೆ ಇಟ್ಕೊಂಡು ವಿಜಯೇಂದ್ರ ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾರೆ? ಅವರೇ ಒಬ್ಬ ದೊಡ್ಡ ಭ್ರಷ್ಟ ವಿಜಯೇಂದ್ರ. ತಾಕತ್ತಿದ್ರೆ ಚರ್ಚೆಗೆ ಬರ್ರಿ ಅಂತ ಕರೆದಿದ್ದು ಮೈಸೂರಿನ ದಾಖಲೆ ಸಮೇತ, ಇವತ್ತುವರೆಗೂ ಚರ್ಚೆಗೆ ಬಂದಿಲ್ಲ. ಯಾವ ನೈತಿಕತೆ ಇದೆ ವಿಜಯೇಂದ್ರಂಗೆ ಸಿದ್ದರಾಮಯ್ಯ ವಿರುದ್ಧ ಮಾತಾಡ್ಲಿಕ್ಕೆ, ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ಲಿಕ್ಕೆ? ಅವನೇ ದೊಡ್ಡ ಭ್ರಷ್ಟ.
ಈ ರಾಜ್ಯಾದ್ಯಂತ ಏನಾದ್ರು ವ್ಯಾಪಕ?
ಖಂಡಿತ ಇವತ್ತಿನ ವ್ಯಾಪಿಸಿದೆ. ಇವತ್ತು ಮೈಸೂರಿನಲ್ಲಿ ಪ್ರಾರಂಭ ಆಗಿದೆ ಅಹಿಂದ ಹೋರಾಟ. ಇದು ಇಡೀ ರಾಜ್ಯದಾದ್ಯಂತ ಬುಗಲೆ ಹೇಳುತ್ತೆ ಬಿಜೆಪಿ ಜೆಡಿಎಸ್ ವಿರುದ್ಧ.
ಈಗ ಒಂದ್ ಕಡೆ ಬೆಂಗಳೂರಿಂದ ಮೈಸೂರು ತನಕ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಸಹ ಆಗ್ತಾ ಇದೆ.
ಅದು ಕಣ್ಸೆ ನಾವು ಮಾಡ್ತಾ ಇರೋದು. ಮತ್ತೆ ನಾವು ಐದು ಲಕ್ಷ ಜನ ಸೇರಿಸಿ ಮೈಸೂರಿನ ದೊಡ್ಡ ಬೃಹತ್ ಸಮಾವೇಶವನ್ನು ಕೂಡ ಕಾಂಗ್ರೆಸ್ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಅವ್ರಿಗೆ ನಾವು ಬೆಂಬಲ ಕೊಡ್ತಾ ಇದ್ದೇವೆ. ಮತ್ತು ಒಂಬತ್ತನೇ ತಾರೀಕು ದೊಡ್ಡ ಬೃಹತ್ ಸಮಾವೇಶವನ್ನು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಎಲ್ಲಾ ಹಿಂದೆ ಸಂಘಟನೆಗಳ ಬೆಂಬಲದಿಂದ ನಡೀತಾ ಇದೆ. ಅವತ್ತು ಬಿಜೆಪಿ ಅವರಿಗೆ ತಕ್ಕ ಉತ್ತರವನ್ನ ಕೊಡ್ತೇವೆ. ಕೆ ಎ ಶಿವರಾಮ್ ಅಂತೇಳಿ ಅಹಿಂದ ಸಮುದಾಯದ ಅಧ್ಯಕ್ಷ.